ಆದ್ರೆ ಒಂದು ಸಮಸ್ಯೆ ಅಂತೂ ಬಂದೇ ಬರ್ತದೆ ನೋಡಿ. ಕೆಲವು ಕಾನೂನು ನಾನ್ ಮಾಡಿದ್ದಲ್ಲ, ನಾನು ನಮ್ಮ ಅಪ್ಪನ ಕಾಲದಿಂದನೂ ಇದೆ. ನಮ್ಮ ತಂದೆ ದಿವಂಗತ ಬೈರೇಗೌಡರು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಯಾವಾಗ ಅಸೆಂಬ್ಲಿಯಲ್ಲಿ ನಾವು ಭೂ ಸುಧಾರಣೆ ಕಾನೂನು ತಗೊಂಡ್ ಬಂದ್ವಲ್ಲ, ಆ ಭೂ ಸುಧಾರಣೆ ಕಾನೂನು ರಚನೆ ಮಾಡುವಂತ ಸಮಿತಿಯಲ್ಲಿ ಸದಸ್ಯರಾಗಿ ನಮ್ಮ ತಂದೆಯವರು ಕೆಲಸ ಮಾಡಿದ್ರು. ಉಳುವವನಿಗೆ ಭೂಮಿ ಅಂತ ನಾವೇನ್ ಕೊಟ್ಟಿದ್ದೇವೆ, ಆ ಕಾನೂನು ಮಾಡೋ ಕಮಿಟಿಯಲ್ಲಿ ನಮ್ಮ ತಂದೆಯವರು ಇದ್ರು, ಆ ಕಾನೂನು ಮಾಡೋ ಕಮಿಟಿಯಲ್ಲಿ. ಸೊ ಆದ್ರೆ ಆ ಕಾಲದಲ್ಲೇ ಕಾನೂನು ಮಾಡಿದಾಗ ಗೋಮಾಳ ಅಂದ್ರೆ ಏನು, ಗೋಮಾಳ ಎಷ್ಟಿರ್ಬೇಕು, ಎಷ್ಟು ಕಮ್ಮಿ ಯಾವ್ದು, ಜಾಸ್ತಿ ಯಾವ್ದು, ಆ ಕಾನೂನಲ್ಲೇ ಇದೆ. ಎಪ್ಪತ್ಮೂರನೇ ಇಸ್ವಿಯಲ್ಲಿ ಬಂದ ಕಾನೂನಲ್ಲೇ ಗೋಮಾಳದ ಬಗ್ಗೆ ಉಲ್ಲೇಖ ಇದೆ. ಇವಾಗ ನಾನು ಗೋಮಾಳ ಬಚ್ಚಿಟ್ಬಿಟ್ಟು ಮಾಡಿ ಅಂದ್ರೆ ಮಾಡಕ್ಕಾಗುತ್ತಾ? ಕಾನೂನಲ್ಲಿ ಏನಿದ್ರೆ ಅದನ್ನ ನಾನು ಪಾಲನೆ ಮಾಡ್ಲೇಬೇಕು. ಹಾಗೆ ಇನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಿಂದ ಕಾನೂನಲ್ಲಿ ಏನಿದೆ, ಒಂದು ನಗರದಿಂದ ಇಷ್ಟು ದೂರದಲ್ಲಿ ಇಷ್ಟು ದೂರದ ಒಳಗಡೆ ಕೊಡಬಾರ್ದು ಅಂತೆಲ್ಲ ಇದೆ. ಇದು ನಾನ್ ಮಾಡಿದ ಕಾನೂನಲ್ಲ, ಇದು ತೊಂಬತ್ತೊಂದನೇ ಇಸ್ವಿಯಲ್ಲಿ ಬಂದಿದ್ದ ಕಾನೂನು. ಗೋಮಾಳದ ಬಗ್ಗೆ ನಮ್ಮ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಬಂದಾಗಿಂದಾನು ಕೂಡ ಗೋಮಾಳಕ್ಕೆ ಕೆಲವು ರಕ್ಷಣೆಗಳು ಕೊಟ್ಕೊಂಡು ಬಂದಿದ್ದಾರೆ. ಇದನ್ನೆಲ್ಲ ನಾನು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಇದು ಯಾಕಂದ್ರೆ ಇದು ಹೇಳಿದ್ರೆ ಸುಮಾರು ಜನಕ್ಕೆ ಇಲ್ಲಿ ಬೇಜಾರಾಗುತ್ತೆ. ಆದ್ರೆ ಅವೆಲ್ಲ ಈ ಸತ್ಯ ಸತ್ಯವನ್ನು ನಾನು ಮುಚ್ಚಿಟ್ಬಿಟ್ಟು ನಾಳೆ ಬಂದ್ಬಿಟ್ಟು ನೀವು ವಿಲೆ ಮಾಡಿದೀವಿ ಅಂತ ಹೇಳಿದ್ರೆ ಇವೆಲ್ಲ ರಿಜೆಕ್ಟ್ ಆಗಿದಾವೆ ಅಂದ್ರೆ ಇರೋದು ಸತ್ಯನೇ ಹೇಳ್ಬೇಕು. ನಾನು ಸುಮ್ನೆ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಕ್ಕೆ ಏನೋ ಒಂದು ಹೇಳ್ಬಿಟ್ಟು ಹೋಗ್ಬಿಟ್ಟು ನಾಳೆ ಬಂದು ತಲೆ ತಗ್ಸಕ್ ನಾನ್ ತಯಾರಿಲ್ಲ. ಇರೋದು ಯಾರಿಗೆ ಯಾರು ನಾವು ಮಾಡ್ಕೊಡಕ್ ಸಾಧ್ಯ ಅವ್ರಿಗಂತೂ ಮಾಡ್ಕೊಡ್ತೇವೆ.
ಇಲ್ಲ, ಪ್ರಾಮಾಣಿಕ ಸಚಿವರು ಸರ್.
ಅದನ್ನ ನಾನು ಹೇಳ್ಬಲ್ಲೆ. ಯಾಕೆಂದ್ರೆ ಹದ್ನಾಲ್ಕು ಲಕ್ಷ ವಿಲೆ ಮಾಡಿದ್ರಿ, ಎಷ್ಟು ಜನ ಕೊಟ್ರಿ ಅಂತ ಕೇಳಿದ್ರೆ ಎಷ್ಟು ಜನ ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಕೊಡ್ತೀವಿ, ಅದು ನಾನು ಗಟ್ಟಿಯಾಗಿ ಹೇಳ್ಬಲ್ಲೆ. ಆದ್ರೆ ಈಗ ಅರಣ್ಯದ್ದು ಅರಣ್ಯದ್ದು ಕೇಳ್ಬೇಡಿ ಅಂತ ನೀವು ಕೇಳಿದ್ರೆ ಕುಮಾರ್ ಅವರು ನನ್ಗೆ ಇವಾಗೆಲ್ಲ ಹತ್ತು ಸತಿ ಕೇಳವ್ರೆ, ಅದೆಲ್ಲ ನಾನು ಮಾಡಕ್ಕಾಗುತ್ತಾ? ದೇಶದ ಕಾನೂನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ, ಅದನ್ನ ಬದಿಗಿಟ್ಟು ನಾನು ಮಾಡಕ್ ಹೋದ್ರು ಕೂಡ ನಾಳೆ ನಿಮ್ಗೆ ಕೊಟ್ರು ನೀವು ಸುಪ್ರೀಂ ಕೋರ್ಟ್ ವರ್ಗೂ ಕೋರ್ಟ್ ಕಚೇರಿ ಅಲಿಬೇಕಾಗ್ತದೆ ಬಿಟ್ರೆ ನೆಮ್ಮದಿಯಾಗಿ ಬದುಕಕ್ಕಂತೂ ಆಗಲ್ಲ. ಸೊ ಅವೆಲ್ಲ ನಾನು ನೋಡ್ಬೇಕಲ್ವಾ? ಕಾನೂನು ಉಲ್ಲಂಘನೆ ಮಾಡಿ ನಿಮ್ಗೆ ನಾನು ಸುಮ್ಮನೆ ಸಾಗುವಳಿ ಚೀಟಿ ಕೊಟ್ಬಿಟ್ರು ಕೂಡ ಅದರಿಂದ ನಾಳೆ ಅದ್ಯಾವ್ದು ತಬ್ರನ್ ಕಥೆನೋ ಏನೋ ಇತ್ತಲ್ಲ, ಏನದು ಅವನು ಯಾವ್ದು ಹಳೇದೊಂದು ಸಿನಿಮಾನ ಏನೋ ಬಂದಿತ್ತಲ್ಲ, ಮರ್ತೋಗ್ಬಿಟ್ಟು ಚೋಮನ್ ದುಡಿದ, ಹಾ ಹಂಗ ಆಗೋದು ಬೇಡ.
ಊದದ್ ಕೊಟ್ಬಿಡಿ ಅಂತ.
ಕೊಟ್ಟ ಮೇಲೆ ಏನಾನ ಪ್ರಯೋಜನ ಆಗ್ಬೇಕು. ಸುಮ್ಮನೆ ನಿಮ್ಗೆ ಏನೋ ಒಂದು ಶಬಾಷ್ಗಿರಿ ಗಿಟ್ಟಿಸ್ಕೊಳಕ್ ಒಂದು ಪೇಪರ್ ಕೊಟ್ಬಿಟ್ಟು ಆ ಪೇಪರ್ ಇಟ್ಕೊಂಡು ನೀವು ಇಲ್ಲಿಂದ ಡೆಲ್ಲಿವರೆಗೂ ಸುತ್ತಿ ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿಗೆ ಬರೋಹಂಗಾದ್ರೆ ಏನು ಲಾಭ? ನನ್ನ ದೃಷ್ಟಿಯಲ್ಲಿ ಲಾಭ ಇಲ್ಲ. ನೀವು ಒಪ್ಬೋದು ಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದ ವಿಚಾರ. ಅಂದ್ರೆ ಇರೋ ಸತ್ಯ ನಾನು ಹೇಳ್ತಾ ಇದ್ದೀನಿ. ಕಾನೂನು ಒಳಗಡೆ ಯಾವ್ದು ಅವಕಾಶ ಇದೆ ಮಾಡ್ಕೊಡ್ತೀನಿ. ಎರಡನೇದು ಅದರಲ್ಲೇ ಇನ್ನೊಂದು ಏನ್ ಬರ್ತದೆ, ನೀವು ಬೇಕಾದವ್ರು ಕೊಡ್ತಾರೆ ನಿಮ್ಮವರು, ಬೇಡದೇ ಇರೋರು ಕೊಡಲ್ಲ ಅಂತ. ಈ ಸತಿ ಹಂಗಿಲ್ಲ.
ಯಾಕೆ ಅಂದ್ರೆ ಪ್ರತಿಯೊಂದು ಅರ್ಜಿನೂ ಅವ್ರು ವಿಲೆ ಮಾಡ್ಲೇಬೇಕು. ಯಾರ ಹತ್ರ ಎಷ್ಟು ಅರ್ಜಿ ಬಾಕಿ ಇದೆ ಅದು ನನ್ನ ಹತ್ರ ಎಲ್ಲ ರೆಕಾರ್ಡ್ ಇರೋದ್ರಿಂದ ಬೇಕಾದವ್ರದ್ದು ಆಯ್ತು, ಬೇಕಾದವ್ರದ್ದು ಮುಂದಾಗಿ ವಿಲೆ ಮಾಡ್ಬೋದು ಅಷ್ಟೇ ಬಿಟ್ರೆ ಯಾರ್ದು ವಿಲೆ ಮಾಡದೆ ಇಟ್ಕೊಳ್ಳೋದಕ್ಕೆ ಅವಕಾಶ ನಾನು ಕೊಡೋದಿಲ್ಲ. ಅದು ಪರ ಇರ್ಲಿ ವಿರೋಧ ಇರ್ಲಿ, ಯಾರು ಅಲ್ಲಿ ಲೋಕಲ್ ಅಲ್ಲಿ ಏನೇ ಇದ್ರು ಕೂಡ ಕೊನೆ ಅರ್ಜಿ ವಿಲೆ ಆಗೋವರೆಗೂ ನಾನು ಫಾಲೋ ಅಪ್ ಮಾಡ್ತೇನೆ. ಆದಷ್ಟು ಏನೋ ಅದರಲ್ಲಿ ಕೆಲವರು ಬೇಕಾದವ್ರು ಹೋಗಿ ಮುಂದಾಗಿ ಮಾಡಿಸ್ಕೋಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇವೆಲ್ಲ ಪ್ರಾಕ್ಟಿಕಲ್ ಆಗಿ ವಾಸ್ತವವಾಗಿ ನಡೆಯೋ ಸಂಗತಿಗಳು. ನಾನು ಇಲ್ಲಿ ಹೇಳ್ಬಿಟ್ರು ಕೂಡ ಅಲ್ಲಿ ನಡೆಯೋದನ್ನ ನಾನು ತಪ್ಸಕ್ ಆಗಲ್ಲ. ಬೇಕಾದವ್ರದ್ದು ಮುಂದಾಗಿ ಆಗ್ಬೋದು, ಬಡವ್ರದ್ದು ಸ್ವಲ್ಪ ಹಿಂದಾಗಿ ಆಗ್ಬೋದು, ಇವೆಲ್ಲ ಇರ್ತವೆ. ಅದು ನಾನು ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೂ ಕೂಡ ಎಲ್ಲಾ ಅರ್ಜಿಗಳು ವಿಲೆ ಆಗೋವರೆಗೂ ನಾವು ಅದನ್ನ ಬೆನ್ನತ್ತಿ ಖಂಡಿತವಾಗಿ ಮಾಡಿಸ್ತೇವೆ. ಈ ಸತಿ ಯಾರು ಆಮೇಲೆ ಈ ಸತಿ ನಮ್ ಪ್ರಕಾರ ಮೊದ್ಲೆಲ್ಲ ಏನಾಗಿದೆ, ಮಂಜೂರಿ ಮಾಡುವಾಗ ಅಲ್ಲಿ ಇರೋದೇ ಐವತ್ತು ಎಕರೆ, ಎಂಬತ್ತು ಎಕರೆ ಮಂಜೂರು ಮಾಡೋರು. ಬಲಗೈ ಏನ್ ಮಾಡ್ತದೆ ಅನ್ನೋದು ಎಡಗೈ ಗೊತ್ತಿಲ್ಲ, ಎಡಗೈ ಏನ್ ಮಾಡ್ತಾ ಇದೆ ಬಲಗೈ ಗೊತ್ತಿಲ್ಲ. ಇರೋ ಐವತ್ತು ಎಕರೆ ಎಂಬತ್ತು ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟವ್ರೆ. ಎಲ್ಲಿಂದ ಅವ್ರು ಯಾವತ್ತನ ಸಾಗುವಳಿ ಮಾಡಿದ್ರೆ, ಆ ಜಮೀನಲ್ಲಿ ಸಾಗುವಳಿ ಮಾಡಿದ್ದಿದ್ರೆ ಕೊಡಕ್ ಆಗ್ತಾ ಇತ್ತ ಹಂಗೆ? ಯಾರ್ಯಾರಿಗೋ ಬೇಕಾದ ಬೇಕಾದವ್ರಿಗೆಲ್ಲ ಬರ್ಕೊಟ್ಟವ್ರೆ. ಆಮೇಲೆ ಆ ಕೆಲವರಂತೂ ಅರ್ಜಿಗಳು ಹಾಕದೇ ಇದ್ದವ್ರಿಗೂ ಕೊಟ್ಟವ್ರೆ, ಸಾಗುವಳಿ ಮಾಡದೇ ಇದ್ದವ್ರಿಗೂ ಕೊಟ್ಟವ್ರೆ. ಹಿಂಗೆ ಏನೇನೋ ಆಗಿದೆ. ಈ ಸತಿ ನಾನು ನಮ್ ಪ್ರಕಾರ ಆ ತರ ಯಾರಿಗೂ ಕೂಡ ಆ ಯಾರು ಅರ್ಹರು ಇಲ್ಲ, ಯಾರು ಇನ್ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಕೊಡೋದಕ್ಕೆ ಅವಕಾಶ ಇಲ್ಲ. ಅಟ್ಲೀಸ್ಟ್ ಫ್ರಾಡ್ ಅನ್ನಾದ್ರೂ ನಾವು ಪ್ರಿವೆಂಟ್ ಮಾಡ್ಬೋದು ಈ ಬಾರಿ. ನಾನು ಇವಾಗ ಬೆಳಿಗ್ಗೆಯಿಂದ ತಹಶೀಲ್ದಾರ್ಗೆ ಮಾತಾಡಿದಾಗ ಅವ್ರು ಹೇಳಿದ್ರು, ಯಾ ಏನ್ರಿ ಎಷ್ಟು ರಿಜೆಕ್ಟ್ ಆಗ್ತಾ ಇಷ್ಟು ರಿಜೆಕ್ಟ್ ಆಗ್ತಾ ಇದೆ ಸರ್ ಅಂತ. ಯಾಕ್ರಿ ರಿಜೆಕ್ಟ್ ಆಗ್ತಾ ಇದೆ ಅಂದ್ರೆ, ಸರ್ ಅವ್ರು ಸಾಗುವಳಿನೇ ಮಾಡಿಲ್ಲ ಸರ್, ಯಾರು ಬಂದೇ ಇಲ್ಲ. ಯಾಕೆಂದ್ರೆ ಯಾರು ಸಾಗುವಳಿ ಮಾಡ್ತಾರೆ, ನಾಳೆ ನಿಮ್ಗೂ ಅಷ್ಟೇ. ಇವಾಗ ಪುಸ್ತಕ ಕೊಟ್ಟವ್ರೆ ಕುಮಾರ್ ಅವರು, ಇದಕ್ ಬೇಕಾದ್ರೆ ನಾಳೆ ಒಂದೋ ಒಬ್ಬೊಬ್ಬ ರೈತಂದು ಕೂಡ ಯಾಕೆ ಇದು ಕೊಟ್ಟಿದೀವಿ, ಯಾಕೆ ಕೊಟ್ಟಿಲ್ಲ, ಪ್ರತಿಯೊಬ್ಬರದ್ದು ನಾನು ಬೇಕಾದ್ರೆ ನಾಳೆ ರೆಕಾರ್ಡ್ ಕೊಡ್ತೀನಿ ನಿಮ್ಗೆ. ಯಾಕೆಂದ್ರೆ ಕೆಲವೊಂದು ರಿಜೆಕ್ಟ್ ಆಗಿ, ಈಗ ಕೇಳಿದೆ ಬೆಳಿಗ್ಗೆಯಿಂದ ತಹಶೀಲ್ದಾರ್ಗೆ, ಯಾಕ್ರಿ ಅವ್ರದ್ದು ರಿಜೆಕ್ಟ್ ಮಾಡ್ತಾ ಇದೀರಿ? ಅವ್ರಿಗೆ ನಾನು ಎಲ್ಲಾ ತಹಶೀಲ್ದಾರ್ಗೆ ಆ ಜಮೀನ್ದು ಸ್ಯಾಟಲೈಟ್ ಫೋಟೋ ಕೊಟ್ಟಿದ್ದೇನೆ. ಎರಡ್ ಸಾವಿರದ ಹತ್ತನೇ ಇಸ್ವಿದು ಕೊಟ್ಟಿದ್ದೀನಿ, ಎರಡ್ ಸಾವಿರದ ಹದಿನೈದನೇ ಇಸ್ವಿದು ಕೊಟ್ಟಿದ್ದೀನಿ. ಯಾರು ಎಷ್ಟು ದಿನದಿಂದ ಅಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ರೆಕಾರ್ಡ್ ಕೂಡ ನಮ್ಮ ಹತ್ರ ಇದೆ. ಇವತ್ತು ಸುಮ್ನೆ ಇವತ್ತು ಬಂದ್ಬಿಟ್ಟು ಅರ್ಜಿ ಹಾಕ್ಬಿಟ್ರೆ ಕೊಡಕ್ ಆಗಲ್ಲ.
ಅರ್ಜಿ ಹಾಕೋದವ್ರಿಗೆಲ್ಲ ನಾವು ಕೊಡೋದಿಲ್ಲ. ಇನ್ ಕೆಲವರು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಅರ್ಜಿ ಹಾಕೋರೆ, ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಯಸ್ಸು ಹದಿನೆಂಟು. ಆದ್ರೆ ನಮ್ ಕಾನೂನು ಏನ್ ಹೇಳುತ್ತೆ, ಎರಡ್ ಸಾವಿರದ ಐದನೇ ಇಸ್ವಿಗೆ ಅವ್ರಿಗೆ ಹದಿನೆಂಟು ವಯಸ್ಸಾಗಿರ್ಬೇಕಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೆಂಟು ವಯಸ್ಸಾದವ್ರು ಬಂದು ಹಾಕೋರೆ. ಈಗ ನಿಮ್ಗೆ ಹೆಂಗ್ ಗೊತ್ತಾಗ್ತದೆ ಅಂದ್ರೆ ಎಲ್ಲ ಆಧಾರ್ ಲಿಂಕ್ ಮಾಡಿದೀವಿ, ನಮ್ಗೆ ಗೊತ್ತಾಗ್ತದೆ. ಅಲ್ಲಿಗೆ ಎರಡ್ ಸಾವಿರದ ಐದರಲ್ಲಿ ಅವ್ರಿಗೆ ಎಷ್ಟಿತ್ತು ವಯಸ್ಸು? ಎಲ್ಲಿ ಹದಿನಾರಿತ್ತು? ಇವಾಗ ಇನ್ನ ಹದಿನೆಂಟು ಆಗಿದೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ. ಒಂದು ವರ್ಷ ವಯಸ್ಸು ಅವಾಗ, ಒಂದು ವಯಸ್ಸು ಮಗು ಹೆಸರಿಗೆ ತಗೊಂಬಂದು ಇವಾಗ ಅರ್ಜಿ ಹಾಕವ್ರೆ. ಕಾನೂನಲ್ಲಿ ಏನ್ ಹೇಳ್ತದೆ, ಎರಡ್ ಸಾವಿರದ ಐದಕ್ಕೆ ಮೊದಲು ಆ ವ್ಯಕ್ತಿ ಸಾಗುವಳಿದಾರ ಆಗಿರ್ಬೇಕು. ಸಾಗುವಳಿದಾರ ಅಂತಂದ್ರೆ ಅವ್ನಿಗೆ ಹದಿನೆಂಟಾದ್ರೂ ವಯಸ್ಸಾಗಿರ್ಬೇಕಾ ಇಲ್ವೋ? ಸೊ ಅವೆಲ್ಲ ನನ್ನ ಹತ್ರ ಈಗ ಒಂದೊಂದು ಪ್ರಶ್ನೆಗೂ ಬೇಕಾದ್ರೆ ನಾನು ಉತ್ತರ ಕೊಡ್ಬೋದು, ಅಷ್ಟು ಡೇಟಾ ಇರುತ್ತೆ ನನ್ನ ಹತ್ರ. ಅವರ ನಾಲ್ಕು ಎಕರೆಗೆ ನಾಲ್ಕು ಎಲ್ಲಾರು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಗೆ ಜಡ್ದವ್ರೆ ಅರ್ಜಿಗಳು. ಅಲ್ಲಿ ಫೀಲ್ಡ್ ಹೋದ್ರೆ ಅಲ್ಲಿರೋದು ಅವರು ಅರ್ಧ ಎಕರೆ ಒಂದ್ ಎಕರೆ, ಅದು ಕೂಡ ನಮ್ಮ ಹತ್ರ ಫೀಲ್ಡ್ ಅಲ್ಲಿ ಎಷ್ಟಿದ್ದಾರೆ ಅನ್ನೋದು ಕೂಡ ಹೋಗಿ ಮೆಜರ್ಮೆಂಟ್ ಮಾಡ್ತೀವಿ. ಇವ್ರಿಗೆ ಕೊಡ್ಬೇಕಾದ್ರೆ ಹಿಂದೆ ಆ ಸರ್ವೆ ನಂಬರ್ ಅಲ್ಲಿ ಎಷ್ಟು ಜನಕ್ಕೆ ಮಂಜೂರಾಗಿದೆ, ಯಾರು ಸಾಗುವಳಿ ಮಾಡ್ತಾ ಇದ್ದಾರೆ, ಫಸ್ಟ್ ಅದನ್ನ ಅಳೆದು ಆ ಬ್ಯಾಲೆನ್ಸ್ ಇರೋ ಜಮೀನಿಗೆ ಮಾತ್ರ ಇವಾಗ ಮಂಜೂರಿ ಮುಕ್ತಿ ಮಾಡಕ್ ಅವಕಾಶ. ಈ ತರ ಪಕ್ಕಾ ಮಾಡಿದೀವಿ. ಯಾಕೆ ಅಂದ್ರೆ ಸುಮ್ಮನೆ ನಿಮ್ಗೇನೋ ಕೊಟ್ಬಿಟ್ಟು ಕೈ ಬಂದಿದ್ದು ಬಾಯಿಗಿಲ್ಲ ಅಂತೇಳಿ, ಆದ್ರೂ ಕೂಡ ಆಸೆ ಬಿಡಕ್ ಆಗಲ್ಲ, ಯಾವ್ದೋ ಒಂದು ಚೀಟಿ ಸಿಕ್ಕದೆ ಅಂತೇಳಿ ಜೀವನ ಎಲ್ಲ ಅದರಿಂದ ಕಳೆಯೋದಕ್ಕಿಂತ ಅದರಲ್ಲಿ ಯಾರಿಗೂ ಲಾಭ ಇಲ್ಲ, ನಿಮಗೂ ಲಾಭ ಇಲ್ಲ, ನನಗೂ ಏನು ಒಳ್ಳೆ ಹೆಸರು ಬರಲ್ಲ. ಹಾಗಾಗಿ ಮಾಡಿದ್ದು ಕಟ್ಟ ಪಕ್ಕಾ ಮಾಡಬೇಕು ಅನ್ನೋ ರೀತಿಯಲ್ಲಿ ಸಿಸ್ಟಮ್ ಅನ್ನು ಮಾಡಿದ್ದೇವೆ. ಇದು ನಾನು ಹೆಚ್ಚಿನ ಜವಾಬ್ದಾರಿ ತಗೊಂಡು ನಮ್ಮ ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಇದನ್ನು ಆದಷ್ಟು ಆರು ತಿಂಗಳ ಒಳಗಡೆ ಮುಗಿಸುವಂತ ಕೆಲಸ ಮಾಡ್ತೇನೆ. ಇದರ ಜೊತೆಗೇನೆ ಹಿಂದೆ ಮಂಜೂರಾಗಿದ್ದಾವಲ್ಲ ಬಗರುಕುಮಲ್ಲಿ ಅಲ್ಲಿ ಇಲ್ಲಿ ದರಖಾಸ್ತಲ್ಲಿ, ಅವು ಒಂದು ಹತ್ತು ಹದಿನೈದು ಲಕ್ಷ ಇದ್ದಾರೆ, ಇನ್ನ ಅವ್ರಿಗೆ ಪೋಣಿ ದುರಸ್ತಿ ಆಗಿಲ್ಲ, ಅದಕ್ಕೂ ಕೂಡ ಕೈ ಹಾಕಿದ್ದೀವಿ. ಯಾರ್ಯಾರು ಇನ್ನವರೆಗೂ ದುರಸ್ತಿ ಆಗಿಲ್ಲ ಅವ್ರಿಗೆಲ್ಲ ದುರಸ್ತಿ ಮಾಡ್ಕೊಡ್ಬೇಕು ಅಂತ. ಅಲ್ಲಿ ವೆರಿಫೈ ಮಾಡಿದ್ರೆ ನಮಗ್ ಕಾಣಿಸ್ತಾ ಇರೋದು ಎಷ್ಟು ಜನ ಇವತ್ತು ನಮ್ದು ಜಮೀನ್ ಇದೆ ಅಂತ ಹೇಳ್ತಾ, ಅದರಲ್ಲಿ ಮೂವತ್ ಪರ್ಸೆಂಟ್ ಜನಕ್ಕೆ ಮಾತ್ರ ಪಕ್ಕ ದಾಖಲೆ ಇದೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಅರ್ಧಂಬರ್ಧ ದಾಖಲೆ ಇದೆ, ಇನ್ನೊಂದು ಮೂವತ್ತು ಪರ್ಸೆಂಟ್ ಜನಕ್ಕೆ ಏನು ದಾಖಲೆ ಇಲ್ಲ. ಆದ್ರೆ ಅದರಲ್ಲಿ ಯಾರಿಗೆ ಪಕ್ಕಾ ದಾಖಲೆ ಇದೆ ಅವ್ರಿಗೆ ತಕ್ಷಣ ದುರಸ್ತಿ ಮಾಡಿಕೊಡ್ಬೇಕು ಅನ್ನುವಂತಹದ್ದು ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಈಗ ಅದನ್ನು ಶುರು ಮಾಡಿದ್ದೀವಿ.